ಆ ಪಿ ಡಿ ವಾರ್ ಕೇಳಿದ್ರೆ ಏನಂತಾನ?
ಹಾಂ, ಏನಂತ?
ಕಂಪ್ಲೀಟ್ ಮಾಡೋಗು.
ಹಾಂ.
ನಾವು ಹದಿನಾರು ವರ್ಷದ ಮಗನ್ ಕಳ್ಕೊಂಡಿವಿ ಇದ್ರ ಕಾಲಾಗ.
ಚೌಡಮ್ಮ, ನನ್ನ ಮಗಳಿಗೆ ಡೆಂಗಿ ಜ್ವರ, ಟೈಫಾಯ್ಡ್ ಜ್ವರ ಅಂತ ಮಗಳು ತೀರ್ಕೊಂತು.
ಹಾಂ.
ಇಪ್ಪತ್ತೆರಡು ವರ್ಷ ಹುಡುಗಿ,
ಹಾಂ ಹಾಂ.
ಇಪ್ಪತ್ತೆರಡು ವರ್ಷ ಹುಡುಗಿ ಕಳ್ಕೊಂಬಿಟ್ಟು ನಾನು.
ಕೂಡ್ಲಿಗಿ ಕ್ಷೇತ್ರದಲ್ಲಿ ಶಾಸಕರಾದ ಎನ್ ಟಿ ಶ್ರೀನಿವಾಸರ ಹೆಸರು ತುಂಬಾನೇ ಕೇಳಿ ಬರ್ತಿದೆ. ಅದು ಅಭಿವೃದ್ಧಿ ಹೆಸರಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಅಭಿವೃದ್ಧಿಯನ್ನು ಮಾಡುತ್ತಿದ್ದಾರೆ. ಪ್ರತಿ ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಾಗರಿಕತೆಯಿಂದ ಅನಾಗರಿಕತೆ ಜೀವನ ನಡೆಸುವ ಪರಿಸ್ಥಿತಿ ವಿಜಯನಗರ ಜಿಲ್ಲೆಯ ಉಜ್ಜಯಿನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬೈರದೇವರಗುಡ್ಡ ಗ್ರಾಮದಲ್ಲಿ ಕೂಡ್ಲಿಗಿ ಶಾಸಕರ ಅನುದಾನದಲ್ಲಿ ಚರಂಡಿ ಅವೈಜ್ಞಾನಿಕವಾಗಿ ನಿರ್ಮಾಣವಾಗಿದೆ ಅಂತೆ.
ಇದ್ರಲ್ಲಿ ಜೀವನ ಮಾಡೋದ್ ಹೆಂಗ ನಾವು?
ಹ್ಞೂ.
ಆ ಪಿ ಡಿ ವಾರ್ ಕೇಳಿದ್ರೆ ಏನಂತಾನ?
ಹಾಂ, ಏನಂತ?
ಕಂಪ್ಲೀಟ್ ಮಾಡೋಗು, ಆ, ಏನ್ ಮಾಡ್ಕೊಂತ ಮಾಡ್ಕೊ ಹೋಗಂತ ಆ ಅಂತಾನ.
ಹಾಂ. ಯಾರಿಗೆ ಕಂಪ್ಲೇಂಟ್ ಮಾಡಕ್ಕಂತ ನೀನಪ್ಪ ನನಗೆ ಅನ್ನಕ್ಕ?
ಇವತ್ತು ನಮ್ಮ ಹುಡುಗ ಸೂಳೆ ಮಗ ಬೋಳಿ ಮಗ ಅಂದಾಗ ಬಂದಾನ.
ಹಾಂ ಹಾಂ. ಹಾಂ ಹಾಂ.
ಹ್ಮ್ ಅವ್ರು ಆದ್ರ ಇಂಥದ್ರಾಗ ಜೀವನ ಮಾಡ್ತಾರ?
ಹಾಂ ಹಾಂ.
ಮಾಡ್ತಾರೇನ್ರಿ?
ಹುಡುಗರನ್ನ ಕಳ್ಕೊಂಡು ನಾವು.
ನಾವು ಹದಿನಾರು ವರ್ಷದ ಮಗನ್ ಕಳ್ಕೊಂಡಿವಿ ಇದ್ರ ಕಾಲಾಗ, ಗೊತ್ತಾ?
ಹಾಂ ಹಾಂ.
ಒಟ್ಟು ಉರ್ಸ್ಕೊಂತೀವಿ ಡೊಂಗಿ ಜರ.
ಯಾವ ಜ್ವರ ಬಂದದ್ದು? ಹಾಂ, ಡೆಂಗ್ಯೂ ಜ್ವರ ಬಂದು ಹದಿನಾರು ವರ್ಷದ ಮಗ ಕಳ್ಕೊಂಡು.
ಹಾ, ಈಗ ಡಂಗಿ ಈಗ ಇವತ್ತಿಗೆ ದುಡ್ಡಿಲ್ಲಕ್ ಹೋಗಿಲ್ಲ. ನಾನು ಎರಡು ದಿವಸ ತೋರ್ಸಿ ಬಂದಿನಿ, ಬಾಟ್ಲಾಕ್ಸಿ ಬಂದಿನಿ. ಬರೀ ಡಂಗಿ ಟೈಪಟ್ ನಮ್ಮ ಮನೆಗೆ ಐದು ಜನ.
ಹಾಂ, ತಮ್ಮ ಹೆಸ್ರಮ್ಮ? ರುದ್ರಮ್ಮ.
ಹ್ಞೂ, ರುದ್ರಮ್ಮ. ಅಷ್ಟಗಂದು ಊರಾಗ ಅಧ್ಯಕ್ಷರಾಗ್ಲಿ ಮೆಂಬರ್ಗಳಾಗ್ಲಿ ಪರಂಬರ್ಸಿದ್ನೇನ್ ಲಾಲ್ಸಂಗಿಲ್ಲ.
ಹಾಂ ಹಾಂ.
ಹಿಂಗ ನೋಡ್ಕೊಂತ ಓಡಾಡ್ತಾರ, ಇದೇನಂತ ಒಬ್ರು ಕೇಳಂಗಿಲ್ಲ.
ಚೌಡಮ್ಮ, ನನ್ನ ಮಗಳಿಗೆ ಡೆಂಗಿ ಜ್ವರ, ಟೈಫಾಯ್ಡ್ ಜ್ವರ ಅಂತ ಮಗಳು ತೀರ್ಕೊಂತು.
ಹಾಂ.
ಇಪ್ಪತ್ತೆರಡು ವರ್ಷ ಹುಡುಗಿ
ಹಾಂ ಹಾಂ. ಆ ಹುಡುಗಿ ಹೆಸ್ರೇನು?
ಗೀತಾ.
ಹಾಂ ಹಾಂ.
ಗುಳ್ಳೆ ಎದ್ದು ಸೊಳ್ಳೆ ಕಡ್ದಿತ್ತು ಏನು ಸಹ ಗೊತ್ತಿಲ್ಲ.
ಹ್ಞೂ.
ಮಗಳಿಗೆ ಇಪ್ಪತ್ತೆರಡು ವರ್ಷ ಹುಡುಗಿ ಕಳ್ಕೊಂಬಿಟ್ಟು ನಾನು.
ಹ್ಞೂ.
ಇಲ್ಲಿಯ ಚರಂಡಿ ನೀರು ಕೊಳೆತು ನಾರುತ್ತಿದ್ದು, ಇದರಿಂದ ಉತ್ಪತ್ತಿಯಾದ ಸೊಳ್ಳೆಗಳಿಂದ ಸಾರ್ವಜನಿಕರು ಬಲಿಯಾಗುತ್ತಿದ್ದಾರೆ. ಹೌದು, ಇಲ್ಲಿ ಕೆಲವೇ ದಿನಗಳ ಹಿಂದೆ ಇಪ್ಪತ್ತೆರಡು ವರ್ಷದ ಗೀತಾ ಹಾಗೂ ಹದಿನಾರು ವರ್ಷದ ಬಾಲಕ ರಾಘು ಮಲೇರಿಯಾ ಮತ್ತು ಡೆಂಗಿ ಜ್ವರದಿಂದ ಸಾವನ್ನಪ್ಪಿದ್ದಾರೆ. ಅಲ್ಲದೆ ಅನೇಕರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ನಮ್ಮ ಗೋಳು ಕೇಳುವವರು ಯಾರೂ ಇಲ್ಲ. ಇಲ್ಲಿಯ ಸಾರ್ವಜನಿಕರು ಈ ಚರಂಡಿಯನ್ನ ಸರಿಯಾಗಿ ಮಾಡಿ ಅಂತ ಹೇಳಿದ್ರೆ, ನಾವು ಚರಂಡಿ ಮಾಡಲು ಬಂದಿದ್ದೇವೆ, ಮಳೆ ನೀರು ಹೋಗಲು ಮಾಡಲು ಬಂದಿಲ್ಲ ಎಂದು ಸಂಬಂಧಪಟ್ಟ ಅಧಿಕಾರಿಗಳು ಮನ ಬಂದಂತೆ ಬುರುಡಿಯನ್ನ ಬಿಡುತ್ತಾರೆ ಎಂದು ಸಾರ್ವಜನಿಕರ ಆಕ್ರೋಶವಾಗಿದೆ. ಈ ಊರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಜನನಾಯಕರಾಗಲಿ ಸಾರ್ವಜನಿಕರ ಹಿತಕ್ಕಾಗಿ ಕೆಲಸ ಮಾಡುತ್ತಿಲ್ಲ ಎಂದು ಸಾರ್ವಜನಿಕರ ಅಳಲಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಸಮಸ್ಯೆಯನ್ನ ಬಗೆಹರಿಸಲಿ ಎಂದು ನಮ್ಮಯ ಕಾಳಜಿಯಾಗಿದೆ.
ಪಾಲಮ್ಮ ಸರ್.
ಅಲ್ಲಮ್ಮ, ಹ್ಞೂ, ಏನಾಯ್ತಮ್ಮ? ಎಲ್ಲಿ ಯಾವ ಹುಡುಗ ಸತ್ತಂತ ಹೇಳಿದ್ರಮ್ಮ?
ಇಲ್ಲೇ ಆ ಹುಡುಗ ರಾಗ ಅಂತ ಸರ್, ಇಲ್ಲೇ.
ಹಾಂ ಹಾಂ ಏನು ಜ್ವರ ಬಂದ ಸತ್ತಮ್ಮ?
ಜ್ವರ ಬಂದ ಸತ್ತು ಸರ್, ತಲೆ ಮೆದಡಿಗೆ.
ಹಾಂ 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 ಹಾಂ
ಇಲ್ಲಿ ಚರಂಡಿ ತೆಗಿರೋರು ಸರ್ ಅನಾಹುತ ಆಗಕತ್ತಿರೋದು. ಒಬ್ರಿಗೆ ಬಂದ್ರೆ ಎಲ್ಲರಿಗೆ ಮುಗಿಯತನ ಬರೋದಿಲ್ಲ ಸರ್. ಅಲ್ಲಿ ತಕನ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ತಕನ ಇಟ್ಟಾರ, ಆರಾಮಾಗ್ಯಾರ.
ಹ್ಞೂ ಹ್ಞೂ
ತೀರಾ ಕೈಲಾಗ್ಲಿಲ್ದಾರ ಏನು ಮಾಡ್ತಾರೆ ಸರ್? ಮತ್ತೆ ಹಿಂಗಾಕವ ನೋಡಿ.
ಹಾಂ ಹಾಂ ಹೆಸರು?
ನಮ್ಮ ಹೆಸರು ಅಂಜಿನಪ್ಪ ಅಂತ.
ಹಾಂ ಹಾಂ ರೀ, ಹೇಳ್ರಿ, ಏನು ತೊಂದರೆ?
ಇದು any time twenty four hours ಇದೇ ಥರ ಇದೆ. ಇಲ್ಲಿ ಜನ ಎರಡು ಮನೆ ವಾಸ ಮಾಡುತ್ತದೆ.
ಹ್ಞೂ
ಇವ್ರು ವಾಸ ಮಾಡೋದು ಯಾವ ಥರ ವಾಸ ಮಾಡುತ್ತೆ ಅಂದರೆ ಕೆಟ್ಟ ನಾತ ವಾಸ ಮಾಡ್ತಾಯಿದ್ದಾರೆ.
ಹ್ಞೂ
ಈ ಚರಂಡಿ ವ್ಯವಸ್ಥೆ ಅವೈಜ್ಞಾನಿಕವಾಗಿ ಕೂಡ ಇರ್ತದೆ.
ಹ್ಞೂ
ಅದೆಲ್ಲ ಬಂದು ಸ್ಟಾಕ್ ಆಗಿರುತ್ತೆ. ಸ್ಟಾಕ್ ಆಗಿರೋ ನೀರಿಂದ ಬಂದು ಮನೆ ಮನೆಗಳಿಗೆಲ್ಲ ನಾತ ಹೋಗುತ್ತೆ.
ಹಾಂ ಹಾಂ
ಮತ್ತು ನಾತ ಹೋಗೋದ್ರಿಂದ ಜ್ವರಗಳು ಬರುತ್ತೆ, ಮತ್ತು ವೈರಸ್ಗಳು ಹರಡುತ್ತವೆ.
ಹ್ಞೂ
ವೈರಸ್ಸಿಂದ ಜ್ವರ ಮತ್ತು ಡೆಂಗಿ ಜ್ವರ, ಚಿಕನ್ಗುನ್ಯ ಇವೆಲ್ಲ, ಟೈಫಾಯ್ಡ್ ಇವೆಲ್ಲ ಜ್ವರಗಳು ಅವರಿಗೆ ತಗುಲಿ ಅವರು ಈಗ ಸುಮಾರು ಇವ್ರ ಮನೆಗೆ ಇಬ್ಬರು ಮೂವರು ಪೇಷಂಟ್ ಆಗಿದ್ದಾರೆ ಅಲ್ಲೇ ಆಗಿ ಅದು ಅವೆಲ್ಲ. ಮತ್ತು ಅವ್ರ ಹಣಕಾಸಿನ ಸಮಸ್ಯೆ, ಅವ್ರು ಕೂಲಿ ಮಾಡ್ಕೊಂಡು ತಿನ್ನೋರು. ನೋಡ್ರಿ, ಆ ಮಕ್ಕಳು ನೋಡಿರಿ ಯಾವ ಯಾವ ರೀತಿಯಾಗಿದ್ದಾರೆ ಅವರೆಲ್ಲ.
ಸರ್, ಅಜಯ್ ಅಂತ ಸರ್ ನಮ್ಮ ಹೆಸರು.
ಹಾಂ, ಏನಾಯ್ತಣ್ಣ?
ಟೋಟಲಿ ಚರಂಡಿ ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿದೆ ಸರ್. ಅವೈಜ್ಞಾನಿಕವಾಗಿ ಕೂಡಿ ಸರ್.
ಹಾಂ ಹಾಂ ಹ್ಞೂ
ಶಾಸಕರು, ಮೆಂಬರ್ಸ್ ಎಲ್ಲ ಬಂದು ಇಲ್ಲಿ ಮಾಡಿದ್ರು, ಚೆನ್ನಾಗೇ ಮಾಡಿದ್ರು.
ಹ್ಞೂ ಹಾಂ ಹಾಂ
ನೀರು ಹೆಚ್ಚಾಗಿರೋದ್ರಿಂದ ಇಲ್ಲಿ ಹೋಗೋಕ್ಕಾಗ್ತಿಲ್ಲ.
ಹಾಂ ಹಾಂ ಇಲ್ಲೇನಾ? ಹಾಂ ಹಾಂ
ಇಲ್ಲೇ ಆ ಕಡೆ ಬಿದ್ದೈತೆ, ಈ ಕಡೆ ತಗ್ಗಿದೆ.
ಹಾಂ ಹಾಂ
ಇಲ್ಲಿ ಹೋಗಕ್ಕಾಗ್ತಿಲ್ಲ ನೀರು ಅವೈಜ್ಞಾನಿಕವಾಗಿ ಕೂಡಿದೆ ಸರ್.
ಮಳೆ ಬಂದ್ರೆ ಭಾರಿ ಸಮಸ್ಯೆನೇ ಆಗುತ್ತೆ ಇಲ್ಲಿ.
ಇಲ್ಲಿ ಮಳೆ ಬಂದ್ರೆ ಇಲ್ಲಿ ಪಾಪ ಇಲ್ಲಿ ಒಳಕ್ಕೆ ಹೋಗೋಕ್ಕಾಗಲ್ಲ, ಯಾರ ಕೈಲಿ ಹೋಗೋದಾಗಲ್ಲ ಅಲ್ಲಿ.
ಅವರು.
ಹಾಂ ಹಾಂ ಹ್ಞೂ
ಪಾಪ ಪ್ರಾಬ್ಲಮ್ಮು, ಭಾಳ ಪ್ರಾಬ್ಲಮ್ ಅನುಭವಿಸ್ತಾರೆ ಸರ್.
ಓಕೆ
ಅನಾರೋಗ್ಯವಾಗಿ ಅನಾರೋಗ್ಯವಾಗೇ ಇದ್ದಾರೆ ಅಲ್ಲಿ.
ಓಕೆ ಸರಿ.